ತುಮಕೂರಲ್ಲಿ ಬಗೆಹರಿತ ಮಾಧುಸ್ವಾಮಿ ಮುನಿಸು. somanna ಪರ ಪ್ರಚಾರ ಮಾಡೋದಕ್ಕೆ ಮಾಧುಸ್ವಾಮಿ ನಿರ್ಧಾರ ಮಾಡಿದ್ದಾರೆ. ಮೈತ್ರಿ ಪಕ್ಷದ ಅತೃಪ್ತ ಮುಖಂಡರನ್ನ ಭೇಟಿ ಮಾಡಿ ಮನವೊಲಿಕೆ ಮಾಡಲಾಗಿದೆ. ತುಮಕೂರಲ್ಲಿ ಹಾಗಾದ್ರೆ ಮಾಧುಸ್ವಾಮಿ ಮುನಿಸು ಬಗೆಹರಿತ? ಆರಂಭದಿಂದಲೂ ಕೂಡ ತುಮಕೂರು ಬಹಳಷ್ಟು ಸದ್ದು ಮಾಡುತ್ತು. ಟಿಕೆಟ್ ಯಾರಿಗೆ ಅನ್ನೋ ವಿಚಾರದಿಂದ ಶುರುವಾಗಿ ಮುನಿಸು ಇದುವರೆಗೂ ಕೂಡ ಮುಗಿದಿರಲಿಲ್ಲ. ಆದ್ರೆ ಈಗ ಮಾಧುಸ್ವಾಮಿ ಮುನಿಸು ಬಗೆಹರಿತ? ಯಾಕಂದ್ರೆ somanna ಪರ ಪ್ರಚಾರ ಮಾಡೋದಕ್ಕೆ ಮಾಧುಸ್ವಾಮಿ ನಿರ್ಧಾರ ಮಾಡಿದ್ದಾರೆ ಅನ್ನೋ ಸುದ್ದಿ ಸಿಗ್ತಾ ಇದೆ. ಬಿಜೆಪಿ ಪರ ಕೆಲಸ ಮಾಡುವಂತೆ ಮಾಧುಸ್ವಾಮಿ ಮನವೊಲಿಕೆ. ಜೆಡಿಎಸ್ ಮುಖಂಡ ಕಲ್ಲೇಶ್ ನಿವಾಸಕ್ಕೆ ಭೇಟಿ ನೀಡಿ ಮಾಧುಸ್ವಾಮಿ ಮನವೊಲಿಕೆ ಮಾಡಿದ್ದಾರೆ. ರಾಜ್ಯ ಉಪ್ಪಾರ ಸಮುದಾಯದ ಉಪಾಧ್ಯಕ್ಷರಾಗಿರುವಂತಹ ಕಲ್ಲೇಶ್ ಮೈತ್ರಿ ಪಕ್ಷ ತಮ್ಮನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಬೇಸರದಿಂದ ಜೆಡಿಎಸ್ ತೊರೆಯೋದಕ್ಕೆ ಮುಂದಾಗಿದ್ರು ಕಲ್ಲೇಶ್. ಈಗ ಮಾಧುಸ್ವಾಮಿ ಸಂಧಾನ ಸಕ್ಸಸ್ ಆಗಿದೆ. ಕಲ್ಲೇಶ್ ಮುನಿಸು ಕೂಡ ದೂರ ಆಗಿದೆ. ಪಕ್ಷ ತೊರೆಯೋ ನಿರ್ಧಾರದಿಂದ ಹಿಂದೆ ಸರಿದಿದ್ದಾರೆ ಕಲ್ಲೇಶ್. ಸೋಮನಹಳ್ಳಿಯ ಕಲ್ಲೇಶ್ ತೋಟದ ಮನೆಯಲ್ಲಿ ಮಾಧುಸ್ವಾಮಿ ಭೇಟಿಯಾದರು.
ಮನ್ಸಿಗೆ ಬೇಜಾರ ಮಾಡ್ಕೊಂಡವ್ರೆ ಅಂತ ಹೇಳಿ ನನಗೆ ಹೇಳಿದ್ರು. ಇಂಥ ಟೈಮಲ್ಲಿ ಯಾಕಪ್ಪ ಬೇರೆ ಆಲೋಚನೆ ಮಾಡ್ತೀರಾ ಅಂತ ಕನ್ವಿನ್ಸ್ ಮಾಡೋಕೆ ಬಂದಿದ್ದೆ.
ನಿಮ್ಮ ಮಾತಿ ಕಲ್ಲೇಶ್ ಅವರು.
ಕಲ್ಲೇಶ್ ಅವ್ರು ಏನು ಈಗ ತಕ್ಷಣಕ್ಕೆ ತೀರ್ಮಾನ ಮಾಡಲ್ಲ ಅಂತ ಒಪ್ಕೊಂಡವ್ರು ಅಲ್ವಾ ಕಲ್ಲೇಶ್? ಅಷ್ಟೇ, ತಕ್ಷಣಕ್ಕೆ ಏನೋ ತೀರ್ಮಾನ ತಗೊಳ್ಳಲ್ಲ ಅಂತ.
ನಾನು ಇನ್ನ ಚುನಾವಣೆ ಮುಗಿದ ಇನ್ನೂ ಒಂದು 3-4 ತಿಂಗಳು.
ಅದನ್ನು ಬೇಡ, ತಕ್ಷಣಕ್ಕೇನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.